ಅವ್ವ, ನಾಳೆ ನಾನು ಇವ್ರು ಊರ್ಗ್ ಹೊಂಟಿವ್ರಿ. ಇವ್ರೂರು ಇವ್ರ ಊರ್ಗ್ ಹೊಂಟಿವ್ರಿ ನಾಳೆ.
ಹೌದೇನು? ಕರ್ದಾರ ಅವ್ರ ಮನೆಯವರು?
ಹೂನವ್ವ, ನಮ್ಮ ಅತ್ತಿನೇ ಫೋನ್ ಮಾಡಿ ಕರೆದ್ರು ಬನ್ನಿ ಅಂತ, ನಾಳೆ ಹೊಂಟಿವಿ.
ಹಾಂ, ಸರಿ ಸರಿ ಅವ್ವ, ಹಂಗ ಒಳ್ಳೇದಾತು ಬಿಡು. ಅದಕ್ಕೆ ಮನೆ ಖಾಲಿ ಮಾಡ್ಕೊಂಡ್ ಬಂದ್ರೇನು? ಅವ್ರೂರ್ಗ ಹೋಗಿ ಸೆಟ್ಲ್ ಆಗ್ತೀರಾ?
ಅಯ್ಯೋ ಅವ್ವ ಹಿಂಗೆ ಕೇಳ್ತಾಳೆಲ್ಲ, ಏನ್ರಿ ಹೇಳಿ, ಮತ್ತೆ ಬರ್ತೀವಿ ಅಂತ ಹೇಳೋ ಇಲ್ಲ ಅಲ್ಲೇ ಇರ್ತೀವಿ ಅಂತ ಹೇಳೋ? ಅತ್ತಿ ಮದ್ವೆಗೆ ಬನ್ನಿ ಅಂತ ತಾನೇ ಹೇಳಿದ್ದು.
ಅಯ್ಯೋ, ಏನೋ ಒಂದು ಹೇಳು.
ಏನಾತವ, ಏನು ಕೇಳಿಸ್ವಲ್ದು ನೀ ಹೇಳೋದು.
ಓಲ್ ಬಿಡು, ನೀ ಹಂಗದಿ, ಚಲೋ ಇದೆಯಲ್ಲ?
ಹಾಂ, ಏನಂದಿ? ಹೊಟ್ಟೆ ಸಿತ್ತೈತೇನು? ಇರವ ಇರವ, ಅಡುಗೆ ಮಾಡ್ತೀನಿ. ನೀವು ಬರೋದಾ ನಂಗೆ ಗೊತ್ತಿಲ್ಲಲ್ಲವ, ಅದಕ್ಕೆ ಸುಮ್ಮನೆ ಇದ್ದಿ. ನೀವು ಫೋನ್ ಮಾಡಿ ಹೇಳಿದ್ರ ಏನಾರು ಅಡುಗೆ ಮಾಡ್ತಿದ್ನಿ.
ಅಯ್ಯೋ, ಫೋನಲ್ಲಿ ಮಾತಾಡಿದ್ರೆ ಎಲ್ಲಿ ಕೇಳಿಸ್ತಾ ನಿಂಗೆ? ಇಲ್ಲೇ ಸರಿಯಾಗಿ ಕೇಳಿಸಲ್ಲ.
ಹಾಂ.
ಊಟ ಏನ್ ಬೇಡವೋ, ನೀನ್ ಚೆನ್ನಾಗಿದ್ಯಾ ಅಂತ ಕೇಳ್ದ.
ಓ, ಚೆನ್ನಾಗಿವ್ನ ಅಂತನಾ? ಹ್ಞೂ ಅವ್ವ, ಚೆನ್ನಾಗಿವ್ನಿ. ನಾನು ನಿಂಗೆ ಹೇಳೋಣ ಅನ್ಕೊಂಡಕನವ, ಅಲ್ಲಿ ಇಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಎದುಕಿದ್ದೀರಿ, ಇಬ್ಬರು ಇಲ್ಲೇ ಬಂದಿರಲ್ಲ ಅಂತ ಹೇಳೋಣ ಅಂತ ಅಂದ್ಕೊಂಡು. ನೀವು ನೋಡಿದ್ರ ಹೋಯ್ತೀರಲ್ಲ ನಿಮ್ಮೂರ್ಗ. ಆತ್ ಬಿಡವ, ಒಳ್ಳೇದಾತು. ಗಂಡನ ಮನೆಗೆ ಹೋಯ್ತಿ, ಅಂದಾಗಿರವ, ಅಷ್ಟೇ ಸಾಕು, ನಮ್ದು ಹಂಗ ಆಗಲಿ.
ಅವಳು ನಿನ್ ಮಗಳೇ ತಗೋದ್ಲು?
ಅಯ್ಯೋ, ಆ ಮುದೇವಿ ಎದು ಕೇಳಿಯಾ ಬಿಡು.
ಇನ್ನು ಹಂಗನ ಅವಳು?
ಏನು ಯಾವಾಗಲೂ ಕುಡ್ದು ಕುಡ್ದು ಸಾಯ್ತಾಳೆ. ಮನೇಲಿ ಎಪಾಟಿ ಕೆಲಸ ಇದ್ರು ನಾನೇ ಮಾಡ್ಬೇಕನವ, ಒಂದು ಕೆಲಸ ಮುಟ್ಟೋಳು. ಥೂ, ಏನಾರು ಊಟದಲ್ಲಿ ವಿಸಾಕ್ ಸಾಯಿಸ್ಬಿಡಮ್ಮ ಅನ್ಸ್ತದೆ ಅವಳನ್ನ. ಏನು ಉಸ್ಸಿ ಕಾಟ ಅಲ್ವಾ ತಾಯಿ ಅವಳ್ದು? ನಂಗಂತೂ ಸಾಕಾಗಿ ಹೋಗೈತಿ, ಏನು ಮಾಡೋದಂತ ತಿಳಿವಲ್ದು. ನೀನು ನನ್ನ ಮನೆ ಖರ್ಚ್ಗ ಅಂತ ಅಷ್ಟ ಇಷ್ಟ ದುಡ್ಡು ಕೊಟ್ಟಿಯಲ್ಲ, ಎಲ್ಲೇ ಮಾಡಿದ್ರು ಹುಡುಕ್ತಾಳ ಕಣವ, ಎಂಥ ಜಾಗ ಆದ್ರೂ ಬಿಡೋಳು.
ಹೌದೇನೋ?
ನನಗಂತೂ ಸಾಕಾಗಿ ಹೋಗೈತಿ ಕಣವ. ಮೂದೇವಿ ಇರೋದ್ಕಿಂತ ಸಾಯದೆ ವಾಸಿಕಂತ ತಕೋ. ಅಷ್ಟೋ ಇಟ್ಕೆ ಮನೆ ಖರ್ಚಿಗೆ ಅಡುಗೆ ಖರ್ಚಿಗೆ ಅಂತ ನಾ ರೊಕ್ಕ ಮಡಿಕೊಂಡ್ರ ಜಾಗದಲ್ಲಿ ಮಡಿಕತ್ತೀನಿ, ಎತ್ಕತ್ತಾಳ. ಬೇರೆ ಜಾಗದಲ್ಲಿ ಮಡಗ್ತೀನಿ, ಯಾವ ಜಾಗ ಆದ್ರೂ ಬಿಡಂಗಿಲ್ಲ ಕಣವ. ಎಲ್ಲ ಹುಡುಕಿ ತಡ್ಕಿ ಗಂಟ್ಲು ಉಯ್ಕತ್ತಾಳ. ಜೊತೆ ಹೆಣ್ಗಾಡ್ ಹೆಣ್ಗಾಡ್ ಸಾಕಾಗಿ ಹೋಗೈತತ್ತಾಗೆ. ಊಟ ಇಲ್ದ ನಿಗ್ರಿಸ್ಬೇಕು ಅನ್ಕೋತೀನಿ, ಊಟ ಇಲ್ಲ ಅಂದ್ರೂ ಜಗಳ ಮಾಡ್ತಾಳ. ಸಾಕಾಗಿ ಹೋಗೈತಿ ನಂಗಂತೂ.
ಅಯ್ಯೋ ಬಿಡವ, ಅವಳ್ದು ಯಾವಾಗಲೂ ಇದ್ದದ್ದ. ನೀ ಅವಳ ಬಗ್ಗೆ ಚಿಂತೆ ಮಾಡಬೇಡ, ಆರಾಮಾಗಿರು.
ನೀವಾದರೂ ಇಲ್ಲೇ ಇದ್ದಿದ್ರೆ ನಮಗೂ ಸರಿ ಹೋಯ್ತಿತ್ತು.
ಮದ್ವೆ ಆಗ್ಬಿಟ್ಟು ನಿಂತ ಕೂತ್ಕೊಳಕೈತೈತೇನೋ, ಸುಮ್ಮನೆ ಇರು. ಈಗ ನನ್ನ ಗಂಡನ ಮನೆಗೆ ಹೋಗಕತ್ತೀನಿ, ನಾಳೆನೇ ಹೋಗ್ತೀವ್ರಿ.
ಹಾಂ.
ನಾಳೆ ನಾಳೆ ಹೋಗ್ತೀವಿ.
ಹಾಂ ಹಾಂ, ಹೋಗಿ ಬನ್ರವ. ಸರಿ, ನಾ ಏನಾರು ತಿನ್ನಕ್ಕೆ ಅಡುಗೆ ಮಾಡ್ತೀನವ.
ಬೇಡ, ನೀ ಆರಾಮಾಗಿರವ, ಯಾವಾಗಲೂ ಮಾಡ್ತಿ. ನಾನು ಬಂದಾಗಾರು ಮಾಡ್ತೀನಿ ಅಡ್ಗನ, ನೀ ಕೂತ್ಕೋ. ನಾ ಅಡ್ಗೆ ಮಾಡ್ತೀನಿ ರೀ, ಆರಾಮಾಗಿ ರೆಸ್ಟ್ ಮಾಡ್ರಿ. ಅಡ್ಗೆ ಆದ್ಮೇಲೆ ನಾ ಕರಿತೀನಿ.
ಏನವ, ಎಲ್ಲೊಂಟಿ?
ಅಡ್ಗೆ ಮಾಡ್ತೀನವ್ವ ಅಡ್ಗೆ.
ನೀ ಮಾಡ್ತೀಯೇನು? ಏ, ನಾ ಮಾಡ್ತೀನಿ ಬಿಡವ.
ಬೇಡ, ನೀ ಕುಂದೂರು, ನಾ ಮಾಡ್ತೀನಿ.
ಈ ಹಾಳಾದ ಕುಡ್ಕಿ ಎಲ್ಲೋದ್ಲು? ಎಲ್ಲಾರ ಅಲ್ಲಿ ಇಲ್ಲಿ ಸುತ್ತಾಳ ಕುಡ್ದಿ ಕುಡ್ದಿ. ಏನತ್ತಾಗ ಕುಡ್ದು ಕುಡ್ದು ತೂರಾಡ್ತಾಳ, ಎಲ್ಲಾರ ಆಕ್ಸಿಡೆಂಟು ಆಗೋಲ್ದೊಳಗ ನೆಟ್ಗೆ ಬತ್ತಾಳ ಮನೆಗೆ. ಥೂ, ಅದು ಯಾವ ಜನದಲ್ಲಿ ಏನು ಪಾಪ ಮಾಡಿದ್ನೋ ಇಂಥ ಮಗಳು ಪಡೆಯೋಕೆ. ಪಾಪ ಅಳಿ ಅಂದ್ರು ಏನು ಅನ್ಕೋತಾರೋ ಏನೋ. ಹಾಂ, ಈಕಿ ಅಡುಗೆ ಮಾಡ್ತೀನಂತ ಹೋದ್ಲು. ಸಾಮಾನು ಅದಾವೋ ಇಲ್ವೋ ನೋಡ್ಬಿಟ್ಟು ನಾವು ತರಕಾರಿ ಬೇಕಂದ್ರೆ ತಂದ್ಕೊಡ್ತೀನಿ. ಸೋನಾ.
ಹಾಂ ಯಪ್ಪ, ಸೋನಾ ಅವ್ರ ಅಮ್ಮ ನೋಡಿದ್ರೆ ಕಿವಿನೇ ಕೇಳಿಸಲ್ಲ ಸರಿಯಾಗಿ. ಅವ್ರ ಅಕ್ಕ ನೋಡಿದ್ರೆ ಅಷ್ಟೊಂದು ಕುಡಿತಾರೆ ಗಂಡಸ್ರು ಥರ. ಪಾಪ ಇವಳು ಹೆಂಗಿದ್ಲು ಇವ್ರ ಮಧ್ಯೆ. ನನಗಂತೂ ಒಂದಿನ ಇರೋಕ್ಕಾಗಲ್ಲ ಈ ಮನೇಲಿ. ಅದ್ರಲ್ಲಿ ಬೇರೆ ಅವರಮ್ಮ ಇಲ್ಲೇ ಇದ್ಬಿಡಿ ಅಂತಾರೆ. ಯಪ್ಪ, ಹೆಂಗಿರೋದು? ಸುತ್ತಮುತ್ತ ಚೆನ್ನಾಗಿದೆ ಗಾಳಿ, ತುಂಬ ದೊಡ್ಡದಾಗೆ ಐತೆ ಜಾಗ. ಇದೆಲ್ಲ ಇವ್ರದೇ ಇರಬೇಕು, ತುಂಬ ಹಳೇ ಮನೆ.
ಕುಡಿಯೋದೇ ನನ್ನ ಬಿಸ್ನೆಸ್, ಆದರೆ ನಾಯಕ ದುಡಿಯೋದೇ ನನ್ನ ಬಿಸ್ನೆಸ್, ಕುಡಿಕರಿಗೆಲ್ಲ ನಾಯಕಿ ನಾ.
ಯಪ್ಪ, ಎಣ್ಣೆ ಗಾಡಿ ಬತ್ತೈತಲ್ಲಪ್ಪ. ಹಾಂ, ನಮ್ಮೂರಲ್ಲಿ ಗಂಡಸ್ರು ಕುಡ್ದು ಹಾಲಾಡೋದು ನೋಡಿದ್ದೀನಿ. ಸೋನಾ ಅವ್ರ ಅಕ್ಕ ಏನು ಹಿಂಗೆ, ಯಾಕೆ ಇಷ್ಟೊಂದು ಕುಡಿಯೋದು ಕಲ್ತ್ಕೊಂಡವ್ರೆ?
ಏ ಬಾಬಾಜಿ.
ಬಾವ ಅಲ್ಲ, ನಾನು ನಿಮ್ಮ ಮೈದ್ನ.
ಏನೋ ಒಂದು ಹಂಗದಿರಿ. ನೀವು ಮನೆಗೆ ಬಂದಿದ್ದು ಭಾಳ ಖುಷಿ ಆಯ್ತು ನೋಡ್ರಿ. ನಮ್ಮವ್ವ ಊಟ ಗೀಟ ಕೊಟ್ಲ ಇಲ್ಲ ನಮ್ಗೆ? ಅವಳು ನನಗೆ ಕೊಡಲ್ಲ, ನಿಮ್ಗೆ ಎಲ್ಲಿ ಕೊಡ್ತಾಳೆ ಬಿಡ್ರಿ. ಅಂದಂಗ ನನ್ನ ತಂಗಿಯಮ್ಮ ಎಲ್ರಿ? ಎಲ್ರಿ ನನ್ನ ತಂಗಿಯಮ್ಮ? ನೋಡಿ ಭಾಳ ದಿನ ಆಯ್ತು. ನನ್ನ ತಂಗಮ್ಮ ಅಂದರೆ ನಂಗೆ ಭಾಳ ಪಿರುತ್ತೀರಿ. ನೋಡಿ ಭಾಳ ದಿನ ಆಯ್ತು, ಇಷ್ಟು ದಿನ ಬಿಟ್ಟಿರಂಗಿಲ್ಲ ಯಾವಾಗ್ಲೂ.
ಯಪ್ಪ, ಕುಡಿದ್ಬಿಟ್ರೆ ಏನು ಮಾತಾಡ್ತಾರೆ ಅಂತಲೇ ಗೊತ್ತಾಗಲ್ವೇನೋ ಅವ್ರಿಗೆ.
ನನ್ನ ತಂಗಿಯಮ್ಮ ಅಂದ್ರೆ ಭಾಳ ಪಿರುತ್ತೀರಿ ನಂಗೆ. ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ ನೀ ಚಿಕ್ಕ ವಯಸ್ಸಿನಾಗ. ಕಣ್ಣು ನೀನಮ್ಮ, ರೆಪ್ಪೆ ನಾನಮ್ಮ, ನಿನ್ನ ಕಣ್ಣು ರೆಸೋ ತಾಯಿ ನಾನಮ್ಮ ಅಂತ ಹಾಡು ಹೇಳಿ ಹೇಳಿ ಬೆಳ್ಸಿನ್ರಿ ಅವಳನ್ನ.
ಹಾಂ ಹಾಂ, ಸರಿ ಸರಿ.
ಹಾಂ, ಮತ್ತೆ ಇದ್ದವ್ರೆ 100 ರೂಪಾಯಿ ರೊಕ್ಕಿದ್ರೆ ಕೊಡ್ರಲ್ಲ, ನಾಳೆ 200 ರೂಪಾಯಿ ಕೊಡ್ತೀನಿ ರೀ.
ಅಯ್ಯೋ, ಇವಾಗಲೇ ಇಷ್ಟೊಂದು ಕುಡ್ದಿದ್ದೀರಾ, ಮತ್ತೆ ಕುಡಿಯೋಕೆ ಕಾಸು ಕೇಳ್ತಿದ್ದೀರಾ?
ಅಯ್ಯೋ ತು ತು ತು, ನಾನು ಕುಡ್ದನಾ? ಕುಡಿತೀನಿ, ನಿಮ್ಮ ಮುಂದೆ ಕುಡ್ಕೊಂಬರ್ತೀನೇನ್ರಿ? ಇಲ್ರಿ, ನಾ ಕುಡ್ದಿಲ್ಲ. ಮೈದ್ನ ಬಂದಿದ್ದೀರಿ ಮನೆಗ, 100 ರೂಪಾಯಿ ಕೋಳಿ ಗೀಳಿ ಮಾಂಸ ತರುಣ ಅಂತ.
ಓ, ನನ್ನ ಹತ್ರನೇ ಇಸ್ಕೊಂಡು ನನಗೆ ತರಬೇಕಾ?
ಇನ್ನೇನಪ್ಪ ಮಾಡೋದು, ಇನ್ನೇನು ಮಾಡೋದು ಹೇಳು? ನಾ ಏನು ಕೆಲ್ಸಕ್ಕೆ ಹೋಗ್ತೀನೇನು? ಎಲ್ಲಿ ಬಂದಾತ್ ನಂಗೆ ರೊಕ್ಕ? 100 ರೂಪಾಯಿ ಇದ್ರೆ ಕೊಡ್ರಿ, ಅರ್ಜೆಂಟ್ ಬೇಕಾಗೈತಿ.
ಇಲ್ಲ ಇಲ್ಲ, ದುಡ್ಡಿಲ್ಲ ನನ್ನ ಹತ್ರ.
ಏನ್ರಿ ಮೈದ್ನವ್ರೆ ನೀವು ನೋಡಕ್ ಸಾವುಕಾರ್ನಂಗಿದ್ದೀರಿ, 100 ರೂಪಾಯಿ ಕೇಳಿದ್ರೆ ಇಲ್ಲ ಅಂತೀರಲ್ಲ. ಹಂಗನ್ಬೇಡ್ರಿ, ಸೂಟ್ ಆಗಂಗಿಲ್ಲ ನಿಮ್ಗೆ.
ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಇದ್ರೂ ನಿಮಗೆ ಕೊಡಲ್ಲ ನಾನು. ಏನಕ್ಕೆ ಈಗಲೇ ಇಷ್ಟೊಂದು ಕುಡ್ದಿದ್ದೀರಾ, ಮತ್ತೆ ಕುಡಿಬೇಕಾ? ಏನಕ್ಕೆ ಇಷ್ಟೊಂದು ಕುಡಿತೀರಾ ನೀವು?
ಏ, ನಾ ಕುಡ್ದಿಲ್ಲ ಅಂದ್ರೆ ನಿಮ್ಗೆ ಅರ್ಥ ಆಗಲ್ಲೇನಾ? ಕೊಡ್ರಿ ಕೊಡ್ರಿ, 100 ರೂಪಾಯಿ ರೊಕ್ಕ ಕೊಡ್ರಿ ಇಲ್ಲಿ, ಆಮೇಲೆ ಬಂದು 200 ರೂಪಾಯಿ ಕೊಡ್ತೀನಿ ರೀ. ಅಯ್ಯೋ ನಿನ್ ಮನ್ಕ ಯೋಗ. ಏ ಕುಡ್ಕಿ <laughs> ಬಂದ್ಯವಾ ತಂಗ್ಯವ, ಚೆನ್ನಾಗಿದ್ಯಾ? ಹ್ಯಾಂಗದಿ, ಆರಾಮಿದೆಯಲ್ಲ? ಏಯ್ ಏನಾಗೈತ್ ನಿಂಗ, ಈ ಪಾಟಿ ಕುಡ್ದು ಉಳ್ಳಾಡ್ತೀಯಲ್ಲ? ಅದಲ್ದ ತಂಗಿ ಗಂಡ ಅಂತಾನು ನೋಡ್ದ, ಅವ್ರ ಹತ್ರ 100 ರೂಪಾಯಿ ರೊಕ್ಕ ಕೇಳ್ತಿ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಂಗ? ಥೂ, ನಿನ್ನಂತಳ ಅಕ್ಕ ಅನ್ನಕ್ಕೆ ನಂಗೆ ನಾಚಿಕೆ ಆಗ್ತೈತಿ. ಮನೆಗೆ ಒಂದ್ ದಿನ ಬರಂಗಿಲ್ಲ, ತೆಗೆದು ಬಿಡ್ತಾಳೆ ಅವಳು ನಾಟಕನ. ಥೂ, ಹೋಗ ಕಡೆ. ನಿನ್ ನೆಮ್ಮದಿಯಾಗ ಒಂದ್ ದಿನ ಬರಂಗಿಲ್ಲ ಮನೆಗ. ನಿನ್ ರಾಮಾಯಣ ಸುರು, ನೀನೇ ನೋಡ್ತಾ ನಿಂತ್ಕೋಬೇಕು. ಪಾಟಿ ಕುಡ್ದಿದ್ದಿ, ನಾಚಿಕೆ ಆಗಲ್ಲ ನಿಂಗ? ಅವ್ನ್ ನೋಡ್ಕೋಬೇಕು, ಮನೆ ಜವಾಬ್ದಾರಿ ತಕೋಬೇಕು, ಹಿರಿಯಕ್ಕಾಗಿ ಏನದು ಗೊತ್ತಿಲ್ಲ ನಿಂಗ. ಕುಡ್ದು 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 ಉರುಳ್ಯಾಡು. ಏಯ್ ಕಾಸು ಕೊಡ್ತೀನಿ ಅನ್ನು, ಇಲ್ಲ ಅನ್ನು, ಬೇರೆದೆಲ್ಲ ಎದಕ್ ಮಾತಾಡ್ತಿ?
ಬುದ್ಧಿ ಇಲ್ಲ ನಿನಗೆ. ಬ್ಯಾಡ್ ಬಿಡು, ನಿನ್ನ ಗಂಡ ಕಾಸು ಕೊಟ್ಟಿಲ್ಲ ಅಂದ್ರೆ ಕುಡಿದೆ ಹಂಗೆ ಇರ್ತೀನ. ನೀನು ಯಾವ ತಂಗಿ ಗಂಡಂತ 100 ರೂಪಾಯಿ ಇಸ್ಕೊಳಕ್ಕಾಯ್ಕಿಲ್ಲ. ಥೂ ಹೋಗ್ ಥೂ.
ಇವಳಿಂದ ನಮಗೂ ಮಾನ ಮರ್ಯಾದೆ ಇಲ್ದಂಗಾತು. ಛೇ, ಕುಡ್ದು ಕುಡ್ದು ಸಾಯಕ್ಕೂ ಇಲ್ಲ, ನಮ್ ಸಾಯಿಸ್ತಾಳ. ಅಪ್ಪ, ಈ ಮನೆಗೆ ಬಂದ್ರೆ ಇವಳ್ದೊಂದು ಗೋಳು. ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ, ಅವಳು ಯಾವಾಗ್ಲೂ ಹಂಗ.
ಅಲ್ಲ ಸೋನಾ, ಇಷ್ಟೊಂದು ಕುಡಿಯೋಕ್ಕೆ ಏನು ಕಾರಣ? ಯಾಕೆ ನಿಮ್ಮ ಅಕ್ಕ ಇಷ್ಟೊಂದು ಕುಡಿಯೋದು ಕಲ್ತ್ಕೊಂಡವ್ರೆ? ಯಾವಾಗಿಂದ ಕುಡಿತಾರೆ ಹಿಂಗೆ?
ಅಯ್ಯೋ, ಅದೇನು ಎದಕ್ಕೆ ಕೇಳ್ತೀರಿ? ಇವಳು ಕುಡ್ಕಿ ಆಗ್ಲಿಕ್ಕ ನಮ್ಮಪ್ಪನೇ ಕಾರಣ.
ಏನು, ನಿಮ್ಮಪ್ಪನ?
ಹ್ಞೂ ರೀ, ನಮ್ಮಪ್ಪನೂ ಅಷ್ಟ ದೊಡ್ಡ ಕುಡ್ಕದ್ದ. ಮೌಂಗ ಇವಾಗ ಸರಿಯಾಗಿ ಕಿವಿ ಕೇಳಿಸಲ್ಲ. ಎದಕ್ ಗೊತ್ತೇನ್ರಿ? ನಮ್ಮವ್ವ ಚೆನ್ನಾಗೇ ಇದ್ಲು, ಚೆನ್ನಾಗ ಕಿವಿ ಕೇಳಿಸ್ತಿತ್ತು. ನಮ್ಮಪ್ಪ ದೊಡ್ಡ ಕುಡುಕಿದ್ದ, ಚೆನ್ನಾಗಿ ಕುಡ್ದು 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 ಗಲಾಟೆ ಮಾಡೋದು. ನಮ್ಮವ್ವಂಗ್ ದಿನಾ ಹೊಡಿಯೋನು. ಒಂದಿನ ಕಿವಿಗೆ ದೊಡ್ಡ ದೊಣ್ಣೆ ತಕೊಂಡು ಹೊಡೆದ್ಬಿಟ್ಟ. ಆವತ್ತಿಂದ ಹೊಸಿ ಕಿವಿ ಕೇಳಿಸ್ವಲ್ದ ಅವಳಿಗೆ. ಅವ್ನು ಕುಡಿಯೋದಲ್ಲ, ನಮ್ಮ ಅವನ್ಗೂ ಕುಡಿ ಕುಡಿ ಅಂತ ಟಾರ್ಚರ್ ಕೊಡ್ತಿದ್ದನ್ರಿ. ಅದೇ ತರ ನಮ್ಮ ಅಕ್ಕಂಗ ನಂಗ ಎಲ್ರಿಗೂ ಕುಡ್ಸನ್ರಿ. ಕುಡಿಲಿಲ್ಲ ಅಂದ್ರೆ ಬೈತಿದ್ದನ್ರಿ. ನನ್ಗ, ನಮ್ಮ ಅವ್ವಂಗ, ನಮ್ಮ ಅಕ್ಕಂಗ ಎಲ್ರಿಗೂ ಕುಡ್ಸನ್ರಿ. ಕುಡಿಲಿಲ್ಲ ಅಂದ್ರೆ ಬೈತಿದ್ದನ್ರಿ. ಇವಳು ನಮ್ಮ ಅಪ್ಪಂಗೆ ಎದ್ರುಕೊಂಡು ಎದ್ರುಕೊಂಡು ಕುಡಿತಿದ್ದಿಲ್ರಿ. ನಾನು ನಮ್ಮ ಅವ್ವಂಗು ಕುಡ್ದು ಅಂತ ಹೆಂಗೋ ಬಚಾವಾಗ್ತಿದ್ವು ರೀ. ಆದ್ರೆ ನಮ್ಮ ಅಕ್ಕ ಮಾತ್ರ ಕುಡ್ದು ಕುಡ್ದು ಅದನ್ನ ಅಭ್ಯಾಸ ಮಾಡ್ಕೊಂಡಲ್ರಿ. ಹಂಗೆ ಇಬ್ರು ಕುಡಿತಾ ಕುಡಿತಾ ದೊಡ್ಡ ಕುಡುಕ್ರಾದ್ರು. ನಮ್ಮಪ್ಪ ಕುಡ್ದು ಕುಡ್ದು ಲಿವರ್ ಡ್ಯಾಮೇಜ್ ಆಗಿ ಸತ್ತನ್ರಿ. ಇವಳು ಅಷ್ಟ, ಅವತ್ತು ಶುರುವಾಗಿದ್ದು ಇನ್ನೂ ನಿಲ್ಸಿಲ್ರಿ. ದೊಡ್ಡ ಕುಡ್ಕಿ ಆಗಲ್ಲ.
ಯಪ್ಪ, ನಿಮ್ಮ ತಂದೆನೇ ಕುಡ್ಸಿರೋದಾ? ಹ್ಞೂ, ಸರಿಯಾದಪ್ಪ ಬಿಡು.
ಏನ್ ಮಾಡೋದ್ರಿ, ಇದೇ ನಮ್ಮ ಸ್ಟೋರಿ. ಹುಟ್ಟಾಗಿಂದ ಬರೀ ನರ್ಕನೇ ಆತು. ಹೆಂಗು ನೀವು ಸಿಕ್ಕಿರಲ್ಲ, ಈಗ ಖುಷಿಯಾಗಿ ನೋಡ್ರಿ. ನನಗೂ ನಿಮ್ಮ ಮನ್ಯಾಗ ಅತ್ತಿ ಮಾವ ಅದಕ್ಕೆ ನಾದ್ನಿರ್ ಜೊತೆ ಆರಾಮಾಗಿರ್ಬೇಕು ಅಂತ ಆಸೆ ರೀ.
ನೀನೇನು ಚಿಂತೆ ಮಾಡಬೇಡ, ನಮ್ಮ ಅಪ್ಪ ಅಮ್ಮ ತುಂಬ ಒಳ್ಳೆಯವರು. ನಮ್ಮ ಅತ್ತಿರು ತಂಗಿ ಎಲ್ಲರೂ ಒಳ್ಳೆಯವರೇ. ನಿನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ನಾನು ಅಷ್ಟೇ ನಿನ್ನನ್ನು ತುಂಬ ಚೆನ್ನಾಗಿ ಖುಷಿಯಾಗಿ ನೋಡ್ಕೋತೀನಿ. ನೀನೇನು ಬೇಜಾರು ಮಾಡ್ಕೋಬೇಡ. ನಾಳೆ ಊರಿಗೆ ಹೋಗೋಣ, ಸರಿನಾ?
ಹ್ಞೂ ರೀ, ಅಡ್ಗೆ ಮಾಡ್ತೀನಿ ಬರ್ರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.